ವಿಜಯಪುರ ಜಿಲ್ಲೆಯ ಸಿಂದಗಿ ಪಟ್ಟಣದಲ್ಲಿ ಮೂವರು ವ್ಯಕ್ತಿಗಳು ತಾವು ಪತ್ರಕರ್ತರೆಂದು ಹೇಳಿಕೊಂಡು ಸಿಂದಗಿ ತಾಲೂಕಾಸ್ಪತ್ರೆ ವೈದ್ಯರಿಗೆ, ವೈದ್ಯಕೀಯ ಸಿಬ್ಬಂದಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಹಣಕ್ಕೆ ಬೇಡಿಕೆ ಇಟ್ಟು ಕಿರುಕುಳ ನೀಡುತ್ತಿದ್ದಾರೆಂದು ಆರೋಪಿಸಿ ಸಿಂದಗಿ ತಾಲೂಕಾಸ್ಪತ್ರೆ ವೈದ್ಯರು ಹಾಗೂ ಅಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಸಿಬ್ಬಂದಿ ಪೊಲೀಸ್ ಠಾಣೆ ಮೆಟ್ಟಿಲೇರಿ ಮೂವರ ವಿರುದ್ಧ ದೂರು ದಾಖಲಿಸಿದ್ದಾರೆ. ಇತ್ತೀಚೆಗೆ ವಿವಿಧ ಸರ್ಕಾರಿ ಇಲಾಖೆಗಳಲ್ಲಿ ಸ್ಟೋನ್ ಕ್ರಷರ್, ಮರಳು ಅಡ್ಡೆ ಹೀಗೆ ಎಲ್ಲೆಂದರಲ್ಲಿ ಕೆಲ ವ್ಯಕ್ತಿಗಳು ತಾವು ಪತ್ರಕರ್ತರೆಂದು ಹೇಳಿಕೊಂಡು ಹಣಕ್ಕೆ ಬೇಡಿಕೆ ಇಡುತ್ತಿರುವ, ಮಾನಸಿಕ ಕಿರುಕುಳ ನೀಡಿ ಸರ್ಕಾರಿ ಹಾಗೂ ಸಾರ್ವಜನಿಕ ಕರ್ತವ್ಯಕ್ಕೆ ಅಡ್ಡಿಪಡಿಸುತ್ತಿರುವ ದೂರುಗಳು ಹೆಚ್ಚಾಗುತ್ತಿವೆ. ಕೇವಲ ಮಾಧ್ಯಮದ ಹೆಸರಿನಲ್ಲಿ ಅಷ್ಟೇ ಅಲ್ಲದೆ ವಿವಿಧ ಸಂಘಟನೆಗಳು, ಮಾಹಿತಿ ಹಕ್ಕು, ಮಾನವ ಹಕ್ಕುಗಳ ಸಂಸ್ಥೆಯ ಸದಸ್ಯರೆಂದು ಹೇಳಿಕೊಂಡು ವಸೂಲಿಗಿಳಿಯುತ್ತಿದ್ದಾರೆಂಬ ಸಾಕಷ್ಟು ಗಂಭೀರ ಆರೋಪಗಳು ಕೇಳಿಬರುತ್ತಿವೆ. ಇಂತಹ ಗಂಭೀರ ಆರೋಪಗಳಿಗೆ ಸಾಕ್ಷಿ ಎನ್ನುವಂತೆ ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕು ಆಸ್ಪತ್ರೆ ವೈದ್ಯರು ಹಾಗೂ ಸಿಬ್ಬಂದಿ ಪತ್ರಕರ್ತರ ಹೆಸರಿನಲ್ಲಿ ವಸೂಲಿ ಕಿರುಕುಳಕ್ಕೆ ಬೇಸತ್ತು ಪೊಲೀಸ್ ಠಾಣೆ ಮೆಟ್ಟಲೇರಿದ್ದಾರೆ. ಸಿಂದಗಿ ಪಟ್ಟಣದ ತಾಲೂಕು ಆಸ್ಪತ್ರೆ ವೈದ್ಯರು ಸಿಬ್ಬಂದಿಗೆ ಸಿಂದಗಿಯ ಮೂವರು ವ್ಯಕ್ತಿಗಳು ಕಳೆದ 3 ತಿಂಗಳಿಂದ ತಾವು ಪತ್ರಕರ್ತರೆಂದು ಹೇಳಿಕೊಂಡು ಹಣಕ್ಕೆ ಬೇಡಿಕೆ ಇಡುತ್ತಿರುವುದು, ಕಿರುಕುಳ ನೀಡುತ್ತಿರುವುದು, ಕರ್ತವ್ಯಕ್ಕೆ ಅಡ್ಡಿಪಡಿಸುತ್ತಿದ್ದಾರೆಂದು ಆರೋಪಿಸಿ ವೈದ್ಯರು ಹಾಗೂ ವೈದ್ಯಕೀಯ ಸಿಬ್ಬಂದಿ ಪೊಲೀಸರಿಗೆ ದೂರು ನೀಡಿದ್ದಾರೆ.
ನಾನು ಡಾಕ್ಟರ್ ಶಂಕರರಾವ್ ದೇಶ್ಮುಖ್, ಆಡಳಿತ ವೈದ್ಯಾಧಿಕಾರಿ, ಸಿಂದಗಿ ತಾಲೂಕು ಆಸ್ಪತ್ರೆ. ಈಗ ವಿಷಯ ಏನಂದರೆ, ಕಳೆದ 3 ತಿಂಗಳಿಂದ ಈ 3 ಜನ, ಹೆಸರು ಶಿವಕುಮಾರ್ ಬಿರಾದಾರ್ ಸಾಕಿನ್ ಗಬ್ಸಾವಲ್ಗಿ, ಶಿವಕುಮಾರ್ ಬಿರಾದಾರ್ ಸಾಕಿನ್ ಮನ್ನಾಪುರು, ನಿಂಗಣ್ಣ ಹತ್ನೂರು ಸಾಕಿನ್ ಚಾಂದಕೋಟೆ, ಇವರು ಪತ್ರಕರ್ತರಂತ ಹೇಳಿಕೊಂಡು ಕಳೆದ 3 ತಿಂಗಳಿಂದ ನಿರಂತರವಾಗಿ ಆಸ್ಪತ್ರೆ ವೈದ್ಯರು ಮತ್ತು ಸಿಬ್ಬಂದಿಗಳಿಗೆ ಮಾನಸಿಕ ಹಿಂಸೆ ಕೊಡ್ತಾ ಇದ್ದಾರೆ, ಕರ್ತವ್ಯದಲ್ಲಿ ಅಡ್ಡಿಪಡಿಸ್ತಾ ಇದ್ದಾರೆ. ಪ್ರತಿದಿನ ಆಸ್ಪತ್ರೆಗೆ ಬಂದು ಅವರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಕರ್ತವ್ಯದಲ್ಲಿ ಮಾನಸಿಕವಾಗಿ ಹಿಂಸೆ ಕೊಡ್ತಾ ಇದ್ದಾರೆ.
ಹಾಂ, ಆಮೇಲೆ ಅವ್ರೇನು ಮಾಡ್ತಾರೆ, ಅವರು ಆ ಟ್ರೆಸ್ ಪಾಸರ್ ಫೋರ್ಸ್ಫುಲಿ ಎಂಟ್ರಿ ಮಾಡಿ ಅಲ್ಲಿ ಹೆಣ್ಮಕ್ಳು ಇದ್ದಾರೋ ಗಂಡಸರು ಇದ್ದಾರೋ ಸಿಬ್ಬಂದಿ ಅಂತ ಏನೂ ಯೋಚನೆ ಮಾಡಲಾರ್ದೆ ಆಫೀಸಲ್ಲಿ ಬಂದು ಅಟೆಂಡೆನ್ಸ್ ಎಲ್ಲ ಮ್ಯಾನಿಪುಲೇಟ್ ಮಾಡ್ತಾರೆ.
ಇದ್ರ ಬಗ್ಗೆ ಡೀಟೇಲ್ ಆಗಿ ನಮ್ಮ ವೈದ್ಯರು ಮತ್ತು ಸಿಬ್ಬಂದಿ ಮಾತಾಡ್ತಾರೆ. ಜೋರು.
ಅಬ್ಸೆಂಟ್ ಇದ್ದು ಪ್ರೆಸೆಂಟ್ ಮಾಡ್ತಾರೆ, ಪ್ರೆಸೆಂಟ್ ಇದ್ದು ಅಬ್ಸೆಂಟ್ ಮಾಡ್ತಾರೆ. ಈ ಥರ ಎಲ್ಲ ಮಾಡಕತ್ತಾರೆ. ಹೆಣ್ಮಕ್ಳಿಗೆ, ಮಹಿಳಾ ಸಿಬ್ಬಂದಿಗಳಿಗೆಲ್ಲ ಅವಾಚ್ಯ ಶಬ್ದಗಳನ್ನು ಬೈತಾರೆ. ಆಮೇಲೆ ಅವ್ರು ಬಂದು ಡೈಲಿ ಮುಂಜಾನೆಯಿಂದ 9 ಗಂಟೆಗೆ ಬಂದು ವಿಡಿಯೋ ಮಾಡೋದು, ಹೆಣ್ಮಕ್ಳನ್ನೆಲ್ಲ ಗಂಡಸರನ್ನೆಲ್ಲ ವಿಡಿಯೋ ಮಾಡಿಕೊಂಡು ಅವ್ರಿಗೆ ತೊಂದರೆ ಕೊಡತ್ತಾರೆ. ಈ ತೊಂದರೆ ಇದು ಕಂಟಿನ್ಯೂಸ್ ಆಗಿ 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 ನಾವು ಇವಾಗ ಕಂಪ್ಲೇಂಟ್ ಮಾಡ್ಬೇಕಂತೇಳಿ ಪ್ಲ್ಯಾನ್ ಮಾಡಿ ನಾವು ಪೊಲೀಸ್ ಆರಕ್ಷಕರಿಗೆ ಕಂಪ್ಲೇಂಟ್ ಕೊಟ್ಟು ಬಂದಿದ್ದೀವಿ. ಅದು ಮುಂದಿನ ಕ್ರಮ.
ಆಮೇಲಿಂತ್ರ ಇವ್ರು ಮೂರು ಜನ ಏನೈತಿಲ್ಲ, ನಾವೀಗ ಮೆಡಿಕಲ್ ಆಫೀಸರ್ ಮುಂದೆ ನಾವೇನೈತಿಲ್ಲ, ಆಡಳಿತ ಅಧಿಕಾರಿ ಅವ್ರ ಮುಂದೆ ನಾವೇನೈತಿಲ್ಲ ಇವೆಲ್ಲ ವಿಷಯ ತಂದೀವಿ. ಬಟ್ ಇವ್ರು ಹೆಣ್ಮಕ್ಳು ಅನ್ನಂಗಿಲ್ಲ, ಗಂಡು ಮಕ್ಳು ಅನ್ನಂಗಿಲ್ಲ, ಇವರೆಲ್ಲರೂ ಬಂದು ಏನೈತಿಲ್ಲ ದಬ್ಬಾಳಿಕೆ ಮಾಡಿ ಅಟೆಂಡೆನ್ಸ್ ಕೈಯಾಗ ಹಿಡ್ಕೊಂಡು ಏ ಇದು ನೀವು ಆಬ್ಸೆಂಟೇ ಹಾಕ್ಬೇಕ್ರಿ ಅಂತಂದು ಏನೈತಿಲ್ಲ ನಮಗೆ ಬಂದು ಹೇಳಾಕತ್ತಾರ. ಬಟ್ ನಮ್ದೇನೈತಿಲ್ಲ, ನಾವು ಅವರು ಫಾಲೋ ಮಾಡ್ಬೇಕಾಗಿತ್ತಂತಂದ್ರೆ ಅವರು ಆ ಲೆಟ್ರ್ ಕೊಟ್ರೆ ನಾ ಹಾಕ್ತೀನಿ ಅಂತಂದ್ರು ಸಹಿತ ಏ ಇಲ್ಲರಿ DH ಅವ್ರು ಫೋನ್ ಮಾಡೋದು, ಅವ್ರು DH ಅವ್ರ ಕಡೆಯಿಂದ ಹೇಳ್ಸೋದು, ಅವರಿಂದ ನಮಗೆ ಪ್ರೆಷರ್ ತಂದು ಅವೆಲ್ಲ ಅಟೆಂಡೆನ್ಸ್ ಒಳಗೆ ಆಬ್ಸೆಂಟ್ ಪ್ರೆಸೆಂಟ್ ಅಂತ ಹಾಕ್ಸಾಕತ್ತಾರ.
ರಾತ್ರಿ ಕಾಲ್ ಮಾಡ್ತಾರೆ.
ಆಮೇಲೆ ನೈಟ್ ಕಾಲ್ ಮಾಡೋದು, ಆಮೇಲೆ ನಂತರ ಕಾಲ್ ಮಾಡಿ ಏನೈತಿ ಬೇರೆ ಹೆಣ್ಮಕ್ಳಿಗೆ ಅಂತ ತಿಳಿಲಾರ್ದೆ ಏನೈತಿಲ್ಲ ಅವ್ರ ಜೊತೆ ಏನೈತಿಲ್ಲ ನಮ್ಗೆ ಮಾಹಿತಿ ಹಾಕಿಂದ ಈಗ ಸದ್ಯ ಯಾಕೆ ಕೊಡಂಗಿಲ್ಲ ಅಂತಂದು ತಡರಾತ್ರಿಯಲ್ಲಿ ನಮ್ಗೆ ಕಾಲ್ ಮಾಡಿ ಕಿರುಕುಳ ಕೊಡೋದು, ಆ ಥರ ಮಾಡ್ತಾ ಇದ್ದಾರೆ.
ರಾತ್ರಿ ಕಾಲ.
ಮಾಹಿತಿ ಹಕ್ಕಿ ಕೊಟ್ಟು ಮರುದಿವ್ಸನೇ ಮಾಹಿತಿ ಬೇಕು ಅಂತ ಹೇಳಿ ಬಂದು ಟೇಬಲ್ ಮೇಲೆ ಕೂತು ಮಾಹಿತಿ ಕೇಳೋದು. ಆಮೇಲೆ ಮಾಹಿತಿ ಹಾಕಿ 30 ದಿವಸ ಐತ್ರಿ ಸರ್ ಅಂತ ನಾವು ಹೇಳಿದ್ರು ಇಲ್ಲ, ನಮ್ಗೆ ಗೊತ್ತಿದ್ರು ನೀವು ಮಾಹಿತಿ ಕೊಡಲೇಬೇಕು ಅಂತ ಹೇಳಿ ನಮ್ಗೆ ಒತ್ತಾಯ ಮಾಡೋದು. ಆಮೇಲೆ ಫೋನ್ ಮಾಡಿ ಕೇಳೋದು, ಅವಾಚ್ಯ ಶಬ್ದ ಮಾತಾಡೋದು, ಇಷ್ಟು ಮಾತ್ರ ಮಾಡೋದು.
ಒಂದು ಇಂಜೆಕ್ಷನ್ ರೂಮಲ್ಲಿ, ಒಂದು ECG ರೂಮಲ್ಲಿ ನಾವು ಲಾಕ್ ಮಾಡಿ ಪೇಷಂಟ್ ನೋಡ್ತಾ ಇದ್ದೇವೆ ಅಂದರೂ ಲಾಕ್ ಓಪನ್ ಮಾಡಿ ವಿಡಿಯೋ ಮಾಡ್ಕೋತೇವೆ, ಹಾಗೆ ಹಿಂಗೆ ಅಂತಂದು ಬಂದು ಮಾತಾಡ್ತಾರೆ.
ಏನು ಅವಾಚ್ಯ ಶಬ್ದ ಏನಂತಂದ್ರೆ ಯಾವ ಅಧಿಕಾರಿ ಅಂತನೂ ಅನ್ನಂಗಿಲ್ಲ, ಯಾವ ಸಿಬ್ಬಂದಿನೂ ಅನ್ನಂಗಿಲ್ಲ. ಎಲ್ಲರಿಗೂ ಏನೈತಿಲ್ಲ ಅವಾಚ್ಯ ಶಬ್ದ ಏನಂದ್ರೆ ಬೇಕಾದಂಗೆ ಅಂತ ಬಾಯಿ ಬಂದಂಗೆ ಏನು ಬರುತ್ತೆ ಹಂಗೆ ಮಾತಾಡ್ಕೊತಿಲ್ಲ.
ಒಂದು 5 ನಿಮಿಷ ಬಂದು ಹೋಗಂತ ಹೇಳಿ.
ಇಲ್ರಿ ಇಲ್ರಿ, ನಾವು ಇಲ್ಲೇ ಇರ್ತೀವಿ, ಬರೋದನ ತಹಸೀಲ್ದಾರ್ ಅವರು ಬರ್ತಾರೆ, ಅವ್ರು ಬರ್ತಾನ ಇಲ್ಲೇ ಇರ್ತೀವಿ. ಇದು ಏನಾದ್ರು ಇವತ್ತು ಮುಗಿಸಿ.
ಸರ್, ನಾವು ಬರೀ ಸರ್, ನಮ್ಮ ಟೈಮಿಂಗ್ ಸರ್ 9ರಿಂದ 9:30 ಟೈಮ್ ಐತೆ ಸರ್. ಅವ್ರು ಮುಂಜಾನೆ 9ಕ್ಕೆ 8:30ಗೆ ಅಲ್ಲಿ ಬಂದು ಹಾಸ್ಪಿಟಲ್ ಬಂದು ಅಟೆಂಡೆನ್ಸ್ ತಗೊಂಡು ದಾಖಲೆ ಮಾಡ್ಕೊಂಡ್ ಬಿಡ್ತಾರೆ. ಯಾವ ಡಾಕ್ಟರ್ ಬಂದಿಲ್ಲ, ಯಾವ ಸಿಬ್ಬಂದಿ ಬಂದಿಲ್ಲ, ಅವೆಲ್ಲ ನೋಡೋದು ಅವೆಲ್ಲ.
ಮಾಹಿತಿ ಹಕ್ಕಿ ಇವತ್ತು ಕೊಟ್ರೆ ನಾಳೆ ರಾತ್ರಿ ಫೋನ್ ಸ್ಟಾರ್ಟ್ ಆಗ್ತದೆ.
ರಾತ್ರಿ ಸರ್, ರಾತ್ರಿ 12 ಗಂಟೆ ತನಕ ಇವ್ರು ಫೋನ್ ಮಾಡ್ತಾರೆ ಸರ್.
ಕೇಳ್ರಿ, ಎಷ್ಟು ಗಂಟೆಗೆ ಫೋನ್ ಮಾಡಿದಾರೆ?
ಅವ್ರದ್ದು ಏನಿದೆ ಕರ್ತವ್ಯ ಅವ್ರ ಅಪ್ಲಿಕೇಶನ್ ಸಬ್ಮಿಟ್ ಮಾಡ್ತಾರೆ.
ಸಂಡೇ ದಿವಸ ಹೆಣ್ಮಕ್ಳಿಗೆ
ಅದಾಗ ನೀವು ಕ್ಲಿಯರ್ ಹೇಳ್ರಿ ಮುಂದೆ.
ಅಟೆಂಡೆನ್ಸ್ ಯಾಕೆ ಒಳಗಿಟ್ಟು ಹೋಗ್ತೀರಿ ಮೇಡಮ್? ಸಂಡೇ ದಿವಸ ಐತೆ ಫೋನ್ ಮಾಡ್ತಾರೆ.
ಮಾಹಿತಿ ಹಕ್ಕದ
ಮಾಹಿತಿ ಹಾಕೋದು ಮರು ದಿವಸ ಬಂದು ಕೇಳೋದ್ರಿ, ಮಾಹಿತಿ ಹಾಕಿ ಕೊಟ್ಟು ನಾವು 30 ದಿವಸ ಟೈಮ್ ಐತ್ರಿ ಸರ್.
30 ಡೇಸ್ ಟೈಮ್ ಇರ್ತೈತಿ.
ನನ್ನ ಏನ್ ನಮ್ಗೇನ್ ಗೊತ್ತಿಲ್ಲಾರ್ದೆ ಐತೇನ ಅದನ್ನ ನೀವು ಕೊಡ್ಲೇಬೇಕು ಅಂತಾರೆ.
ರಾತ್ರಿ ಎಷ್ಟಕ್ಕೆ ಫೋನ್ ಮಾಡಿ?
ಮತ್ತೆ ಇಲ್ರಿ ಸ್ಟಾಪ್ ಅಂದ್ರ ಸಿಕ್ಕಂಗೆ ಹೊಲಸು ಹೊಲಸು ಬೈತಾರ ಅಲ್ಲಿ ಬಂದ್ ಕಿಸಿಂದ.
ಅವಾಚ್ಯ ಶಬ್ದಗಳು.
ಬರೇ ಸುಳ್ಳು ಮಕ್ಕಳು ಮಾತಾಡೋದೇ ಇಲ್ಲ.
ಕೆಟ್ಟ ಹೊಲಸ್ರಿ. ಅವ್ರು ಮೂರ್ ಜನ ಅದಾರ್ ನೋಡ್ರಿ, ಏನ್ ಅನ್ಕೊಂತಾರೆ?
ಸಿಬ್ಬಂದಿ ಆಗ್ಲಿ ಯಾರು ಗೌರವ ಇಲ್ಲ ಸರ್ ಅಲ್ಲಿ.
ಈಗ ಯಾರು ಪ್ರೆಸ್ ಬಂದ್ ಮಾಡ್ಯಾರ.
ಇರ್ಲಿ, ಇರ್ಲಿ ಅಂತ ನಾವು
ಈ ಮೂರು ಮಂದಿ ಮೂರೇ ಮಂದಿ ಕಾರಣ.
ಮೂರು ಮಂದಿ ರೀ. ಅವ್ರು ವೈಯಕ್ತಿಕ ದ್ವೇಷ ಇಟ್ಕೊಂಡ್ ಬರ್ಲಾತಾರ್ರಿ ಅವ್ರು.
ಆಮೇಲೆ ನಮಗ ರೊಕ್ಕ ಕೊಡ್ರಿ, ಡಿಮ್ಯಾಂಡ್ 2 ಲಕ್ಷ ಕೊಡ್ರಿ, 3 ಲಕ್ಷ ಕೊಡ್ರಿ, ಡಿಮ್ಯಾಂಡ್ ಮಾಡ್ತಾರೆ.
ಡಿಮ್ಯಾಂಡ್ ಮಾಡ್ತಾರೆ.
ಸ್ಯಾಲ್ರಿ ಕೊಡ್ರಿ ಅಂತ ಡಿಮ್ಯಾಂಡ್ ಮಾಡ್ತಾರೆ ಅವ್ರು.
ಇದು ಮಂತ್ಲಿ ಬೇಡ್ತಾರೆ.
ಮಂತ್ಲಿ ಹಪ್ತಾ ಕೇಳ್ತಾರೆ ನಮ್ಮ ಕಡೆಯಿಂದ.
ಹಪ್ತಾ ಕೇಳ್ತಾರೆ ಇವರು.
ಬ್ಲಾಕ್ ಮೇಲ್ ಮಾಡೋದು. ಮತ್ತೆ ಹೇಳಿ, ಮತ್ತೇನೇನು ಹೇಳಿ?
ಅಲ್ಲ, ಡ್ಯೂಟಿ ಟೈಮಿಂಗ್ 9 ಇದ್ರು 8:30ಗೆ ಬಂದು
8:30ಗೆ ಬಂದು ಅಲ್ಲಿ ಕ್ಯಾಂಟೀನ್ ಮುಂದೆ ಕುಂದ್ರದು, ನಮ್ಮ ಟೈಮಿಗೆ ಬಂದು ಅಲ್ಲಿ ಅಟೆಂಡೆನ್ಸ್ ತಗೊಂಡು
ಆ ಕ್ಯಾಂಟೀನ್
ಡ್ಯೂಟಿ ಟೈಮಿಂಗ್ 9 ಇರ್ತದ, 8:30ಗೆ ಬರೋದು.
ಆ ಎಮರ್ಜೆನ್ಸಿ ಆಂಬುಲೆನ್ಸ್ ಅಲ್ಲೇ ತಂದು ನಿಂದಿರ್ತಾರೆ ಕಾರ್. 3 ತಿಂಗಳ ಮ್ಯಾಗ ಐತ್ರಿ.
ಹೇಳ್ರಿ ಸರ್, ಸರ್ ಸುಮ್ಮನೆ ನಿಂದ್ರಬೇಡಿ, ಹೇಳ್ರಿ.
ಹೇಳ್ರಿ ಸರ್.
ಅದೇ ನಿಮ್ ಸಾಹೇಬರಿಗೆ ಹೇಳ್ಬೇಕು, ಅವ್ರ ಹಾಸ್ಪಿಟಲ್ಗೆ ಅವ್ರ ಸಮಸ್ಯೆ ಇದ್ರೆ ಬರ್ಬೇಕು, ಜನತೆಯ ಸಮಸ್ಯೆ ಏನಿದ್ರೆ ಹೇಳ್ಬೇಕು. ಅದು ಬಿಟ್ಟು ಈ ರೀತಿ ಅನಾವಶ್ಯಕವಾಗಿ ತೊಂದರೆ ಕೊಟ್ಟರೆ ನೀವು ಕ್ರಮ ಕೈಗೊಳ್ಳಬೇಕಾಗ್ತದೆ.
ಯೂನಿಫಾರ್ಮ್ ಬಗ್ಗೆ ಮಾತಾಡೋದು ಕೆಟ್ಟ ಕೆಟ್ಟ, ಇವತ್ತು ಇಸ್ತ್ರಿ ಹಾಳಾತ ಪ್ರತಿಯೊಂದು ಮಾತಾಡ್ತಾರೆ ಸರ್ ಬಂದ ತಕ್ಷಣನೇ.
ಇವತ್ತ ಎಲ್ಲಾರು ಕೂಡ ಸರ್, ನಾವು ಇವಾಗ ನೋಡಿ ಸರ್, ಡೇ ಆಮೇಲೆ ಇದ್ರೆ ಆಫ್ಟರ್ನೂನ್ ನೈಟ್ ಹಿಂಗೆಲ್ಲ ಡ್ಯೂಟಿ ಇರ್ತಾವ ಸರ್.
ನೀವು ಹೇಳಿ ಸರ್, ಮೊನ್ನೆ ಡೇ ಆಫ್ ಇವರು
ಬರೀ ಅಲ್ಲೇ ನಿಂದಿರ್ತಾರೆ.
ಒಂದು ನೋಡಿ ನಾನು ರೀ.
ನೀವು ಬರ್ರಿ, ನೀವು ಬರ್ರಿ.
ಅಲ್ಲೇ ನಿಂದಿರ್ತಾರ.
ಆಫೀಸಲ್ಲಿ ನಾವು 24 ಅವರ್ ಡ್ಯೂಟಿ ಮಾಡಿರ್ತೀವಿ.
ಕೆಲಸನೇ
ಡ್ಯೂಟಿ ಮಾಡೋ ಬಳಿಕ ನಾವು CM permission ತೊಗೊಂಡು ಡೇ ಆಫ್ ಹೋಗಿರ್ತೀವಿ. ಆದ್ರೂ ಒಂದು ಬಂದು ಅಬ್ಸೆಂಟ್ ಆಗ್ತಾರೆ. ಅದ್ರ ನಮ್ಮ ಒಬ್ರು ಅದ್ರಾಗೆ ನಮ್ಮ ಡಾಕ್ಟರ್ ಒಬ್ರು ಅದಾರೆ ಅಲ್ಲಿ, ಡಾಕ್ಟರ್ ರಮೇಶ್ ರಾಠೋಡ್ ಅಂತೇಳಿ. ಅವ್ರು ಅದಕ್ಕೆ ಕುಮ್ಮಕ್ ಕೊಡ್ತಾರೆ. ಅವ್ರು ಕರ್ಸೋದು ಮಾಡೋದು, ಹಂಗ್ರಿ ಹಿಂಗ್ರಿ, ಅವ್ರು ಬಂದಿಲ್ಲ ಇವ್ರು ಬಂದಿಲ್ಲ ಅಂತ ಹೇಳೋದು, ಅಬ್ಸೆಂಟ್ ಹಾಕ್ಸೋದು, ಮಾರ್ಕ್ ಮಾಡಿಸೋದು.
Intimation ಅವರೇ
ಫೋಟೋ ತಗೋತಾರೆ. ಫೋಟೋ ತಗೊಂಡು ಕಮಿಷನರ್ ಕಳಿಸ್ತಾರೆ, DC ಅವ್ರು ಕಳಿಸ್ತಾರೆ, ಚೀಫ್ ಸೆಕ್ರೆಟರಿ ಸಾಹೇಬ್ರು ಕಳಿಸ್ತಾರೆ, DM ಅವ್ರು ಕಳಿಸ್ತಾರೆ.
ಮೊನ್ನೆ ಮೊನ್ನೆ ಸರ್, ಮೊನ್ನೆ ಸರ್ಪ್ರೈಸ್ ವಿಸಿಟ್ DC ಅವರು 5 ಗಂಟೆಗೆ ಬಂದಿದ್ರು.
ನಮ್ಮ ಮ್ಯಾಗ ಅವರು ಫಾಲ್ಸ್ ಅಲಿಗೇಷನ್ ಮಾಡ್ತಾರೆ. ಇದರಿಂದ ನಮ್ಗೆ ಭಾಳ ಕರ್ತವ್ಯ ನಮ್ಗೆ ಕಂಪ್ಲೀಟ್ ಅಡ್ಡಿಪಡಿಸಕತ್ತಾರೆ. ನಾವು ಅವ್ರ ಮ್ಯಾಗ ಶಿಸ್ತು ಕ್ರಮ ಕೈಗೊಂಡ್ರೆ ನಾವು ಕರ್ತವ್ಯ ಮಾಡ್ತೀವಿ. ಇಲ್ಲಾಂದ್ರೆ ನಮ್ಗೆ ಎಲ್ಲೆಲ್ಲಿ ನಮ್ಮ ಸಿಬ್ಬಂದಿಗಳು ಇಷ್ಟಪಡ್ತಾರೆ ಅಲ್ಲಿ ಜಾಗ ನಾವು ವರ್ಗಾವಣೆ ಮಾಡ್ಬಿಟ್ಟು ನಾವು ಹೋಗ್ಬಿಡ್ತೀವಿ.
ಸರ್, ಮೊನ್ನೆ DC ಅವರು 5 ಗಂಟೆಗೆ ಸರ್ಪ್ರೈಸ್ ವಿಸಿಟ್ ಮಾಡಿದ್ರು.
ತಮ್ಮ ಹೆಸರು?
ಡಾಕ್ಟರ್ ಶಂಕರರಾವ್ ಅಂತ CM ಅವರು ಮೊನ್ನೆ 5 ಗಂಟೆಗೆ ಸರ್ಪ್ರೈಸ್ ವಿಸಿಟ್ ಮಾಡಿದ್ರು DC ಅವರು. ಎಲ್ಲ ಹಾಸ್ಪಿಟಲ್ ಏಟು ಲೇಬರ್ ರೂಮು, ಮಕ್ಕಳ ವಿಭಾಗ ಎಲ್ಲ ಚೆಕ್ ಮಾಡಿ 6 ತಿಂಗಳಿಂದ ಭಾಳ ಇಂಪ್ರೂವ್ ಆಗ್ಯದ, ಇದನ್ನೇ ಕಂಟಿನ್ಯೂ ಮಾಡ್ಕೊಂತ ಹೇಳಿದ್ರು.
ಕೆಲವರು ಪತ್ರಕರ್ತರು ಮಾನವ ಹಕ್ಕು, ಮಾಹಿತಿ ಹಕ್ಕು, ವಿವಿಧ ಸಂಘಟನೆಗಳ ಸದಸ್ಯರ ಸೋಗಿನಲ್ಲಿ ಬಂದು ಹಣಕ್ಕೆ ಬೇಡಿಕೆ ಇಡುತ್ತಿರುವ, ಕರ್ತವ್ಯಕ್ಕೆ ಅಡ್ಡಿಪಡಿಸಿ ಕಿರುಕುಳ ನೀಡುತ್ತಿರುವ ವಿಚಾರಕ್ಕೆ ಕಳೆದ ವಾರವಷ್ಟೇ ವಿಜಯಪುರ ಜಿಲ್ಲಾಸ್ಪತ್ರೆ ಹಾಗೂ ವಿವಿಧ ಇಲಾಖೆಗಳ ಎಲ್ಲ ಅಧಿಕಾರಿಗಳು ಮತ್ತು ಸಿಬ್ಬಂದಿ ಇಂತಹ ವ್ಯಕ್ತಿಗಳಿಗೆ ಕಡಿವಾಣ ಹಾಕಿ ಕ್ರಮ ಕೈಗೊಳ್ಳುವಂತೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಒತ್ತಾಯಿಸಿದ್ದರು. ಸಮಾಜಕ್ಕೆ ಹಾಗೂ ವ್ಯವಸ್ಥೆಗೆ ಮಾರಕವಾಗುತ್ತಿರುವ ಇಂತಹ ದುಷ್ಟರ ವಿರುದ್ಧ ಸರ್ಕಾರ ಹಾಗೂ ಜಿಲ್ಲಾಡಳಿತ ಕ್ರಮ ಕೈಗೊಳ್ಳುವುದು ಅತಿ ಅವಶ್ಯವಾಗಿದೆ. Lokavani news, Vijayapura.